ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮ ಪಂಚಾಯಿತಿಯ ಹತ್ತನೇ ವಾರ್ಡಿನ ಸದಸ್ಯರಾದ ಡಾ ಎಸ್. ಮಂಜುನಾಥ್ ಸರ್ಜಾ ಅವರು ಕಳೆದ ಐದು ವರ್ಷಗಳಿಂದ ರೇಣುಕಾ ನಗರದ ಅಭಿವೃದ್ಧಿಗಾಗಿ ದಣಿವರಿಯದೇ ಶ್ರಮಿಸುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು.
ಆ ಮಂಜಣ್ಣವ್ರು ಚೇರ್ಮನ್ ಆದಮೇಲೆ ನಮ್ಗೆ ನೀರ್ದು ಏನು ಪ್ರಾಬ್ಲಮ್ ಇಲ್ಲ. ಫಸ್ಟ್ ಆದ್ರೆ ನಾವು ಚರಂಡಿಗಳಲ್ಲಿ ಬೇಷನ್ ಇಟ್ಬಿಟ್ಟು ಜಗ್ಗಲ್ಲೇ ತುಯ್ಕೊತಾ ಇದ್ರಿ. ಆದರೆ ಮಂಜಣ್ಣವ್ರು ಚೇರ್ ಆದ ಚೇರ್ಮನ್ ಆದಮೇಲೆ ನಮ್ಮ ಮನೆ ಒಳಗಡೆನೆ ನಲ್ಲಿಗಳು ಹಾಕೋ ಥರ ಮಾಡಿದ್ರು.
ಜನಸೇವೆಯೇ ಜನಾರ್ದನ ಸೇವೆ ಎಂಬ ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಂಡಿರುವ ಡಾ ಎಸ್. ಮಂಜುನಾಥ್ ಸರ್ಜಾರವರು ರಾಜಕೀಯವನ್ನು ಸೇವೆಯಾಗಿ ಮುಡಿಪಾಗಿಟ್ಟಿದ್ದಾರೆ. ಮೂಲತಃ ಸಮಾಜ ಸೇವಕರಾದ ಡಾಕ್ಟರ್ ಮಂಜುನಾಥ್ ಸರ್ಜಾ ಅವರು ಜನರ ಸಮಸ್ಯೆಗಳಿಗೆ ಕಚೇರಿಯಲ್ಲಿ ಕೂತು ಉತ್ತರ ನೀಡುವವರಲ್ಲ. ಸಮಸ್ಯೆ ಇರುವ ಸ್ಥಳಕ್ಕೆ ತೆರಳಿ ನೇರವಾಗಿ ಪರಿಶೀಲಿಸಿ ಪರಿಹಾರ ಕಂಡುಕೊಳ್ಳುವುದು ಇವರ ಕೆಲಸದ ಶೈಲಿ.
ನಮ್ಮ ಭಾಗದಲ್ಲಿ ಮಂಜಣ್ಣ ಅವರು ಮೆಂಬರ್ ಆಗಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಪಕ್ಷಾತೀತವಾಗಿ ನಮ್ಮ ಕರೆಗೆ ಸ್ಪಂದಿಸ್ತಾರೆ. ಯಾವುದೇ ಟೀಮಲ್ಲಿ ನಾವು ಫೋನ್ ಮಾಡಿದ್ರು ನಮ್ಮ ಕರೆಗೆ ಸ್ಪಂದಿಸಿ ಕೆಲಸ ಮಾಡಿದ್ದಾರೆ. ಮೆಂಬರ್ ಆಗಿ ಒಳ್ಳೆ ಯಾವ ಥರ ಇರಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ.
ಈ ಕಾರಣಕ್ಕೆ ರೇಣುಕಾ ನಗರದ ಜನರಲ್ಲಿ ಅವರು ಅಪಾರ ವಿಶ್ವಾಸ ಮತ್ತು ಗೌರವ ಗಳಿಸಿದ್ದಾರೆ.
ಅವರು ಎಲೆಕ್ಷನ್ ನಿಂತ್ಕೊಂಡಾಗ ನಾವೇ ಸಪೋರ್ಟ ಮಾಡಿದ್ರಿ, ನಿಲ್ಸಿ ಗೆಲ್ಸ್ಕೊಂಡ್ರಿ. ಗೆಲ್ಸಿದ್ರಕ ಏನ್ ಬೇಕೋ ಕೇಳಂದ್ರೆ ಆ ಕೇಳಿದ್ದೆಲ್ಲ ಮಾಡ್ಕೊಟ್ಟವ್ರೆ. ಇನ್ನು ಹತ್ತು ಜನ ಆಗ್ಲಿ ನಮ್ಗೆ ಅವರೇ ಬೇಕು, ಅವರೇ ಬೇಕು, ಅವರೇ ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀರಿ.
ವಾರ್ಡಿನಲ್ಲಿ ರಸ್ತೆ ಇಲ್ಲದ ಪ್ರದೇಶಗಳಿಗೆ ಗುಣಮಟ್ಟದ ರಸ್ತೆ ನಿರ್ಮಾಣ, ಚರಂಡಿ ವ್ಯವಸ್ಥೆ ಇಲ್ಲದ ಕಡೆ ಒಳಚರಂಡಿ ನಿರ್ಮಿಸಿ ಕೊಟ್ಟಿದ್ದಾರೆ. ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ. ಕುಡಿಯುವ ನೀರಿನ ಸಮಸ್ಯೆ ಪರಿಹಾರ, ಬೀದಿ ದೀಪಗಳ ಅಳವಡಿಕೆ ಸೇರಿದಂತೆ ಅನೇಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಅವರು ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ.
ಮಂಜಣ್ಣವರು ಗೆದ್ದಾದ್ಮೇಲೆ ಪಂಚಾಯತಿದಲ್ಲಿ ಏನೇ ಸಮಸ್ಯೆ ಇದ್ರೂನು ಅವರು ಮುಂದೆ ನಿಂತು ಆ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟವ್ರೆ. ಅದ್ರಾಗಿ ನಮ್ಗೆ ಅವರೇ ಬರ್ಲಿ ಅನ್ನೋದೊಂದು ಆಸೆ. ಮುಂದಕ್ಕೆ ಅವರೇ ಎಲೆಕ್ಷನ್ ಅಲ್ಲಿ ನಿಂತ್ಕೊಂಡು ಅವರೇ ಮುಂದೆ ಬಂದು ಇನ್ನೂ ಒಂದ್ ಸ್ವಲ್ಪ ನಮ್ ಜನಸೇವೆಗಳು ಮಾಡ್ಲಿ ಅನ್ನೋದು ನಮ್ಮ ಆಸೆ.
ಸ್ವಚ್ಛತೆ, ಆರೋಗ್ಯ ಮತ್ತು ಪರಿಸರ ಸಂರಕ್ಷಣೆಗೆ ಆದ್ಯತೆ ನೀಡಿರುವ ಡಾಕ್ಟರ್ ಮಂಜುನಾಥ್ ಸರ್ಜಾ ಅವರು ಸಾರ್ವಜನಿಕ ಆರೋಗ್ಯಕ್ಕೆ ತೊಂದರೆ ಉಂಟಾಗುತ್ತಿದ್ದ ಸಮಸ್ಯೆಗಳನ್ನು ಗಂಭೀರವಾಗಿ ತೆಗೆದುಕೊಂಡು ತ್ವರಿತ ಪರಿಹಾರ ಒದಗಿಸಿದ್ದಾರೆ. ಇದರಿಂದ ವಾರ್ಡಿನ ಜನ ಜೀವನದಲ್ಲಿ ಸ್ಪಷ್ಟವಾದ ಬದಲಾವಣೆ ಕಂಡುಬಂದಿದೆ. ಇವರ ಸೇವೆ ಕೆಲಸವಾಗಿ ಮಾತ್ರ ಉಳಿಯದೆ ಜನರ ಮಾತಿನಲ್ಲಿ ವಿಶ್ವಾಸವಾಗಿ, ನಂಬಿಕೆಯಾಗಿಯೇ ಮುಂದುವರೆದಿದೆ.
ಕರೆಂಟ್ ನೋಡಿ ನಾಲ್ಕೈದು ದಿನಕ್ಕೈತೆ ಕತ್ಲು. ಹೋಗಿ ಮಂಜಪ್ಪನ ಹಿಡಿಬೇಕು ಏನೇ ಅನ್ಕೊ ನಾವು. ಒಂದು ಮೋರಿ ಬೇಗ ಎತ್ತೋಕ ಕಸ ಇದ್ರೆ ಅಯ್ಯಪ್ಪನ ಕೈ ಹೇಳ್ಬೇಕು ನಾವು. ಏನೇನು ಹೋಗಿ ಹೋಗಿ ಅಯ್ಯಪ್ಪನ ಇನ್ನೆಲ್ಲ ಯಾರು ಗೆಲ್ಲಲ್ಲ ಈ ಊರಲ್ಲಿ, ಯಾರೆಲ್ಲರೂ ಮಾಡ್ಬೇಕು ತಾನೇ.
ಒಳ್ಳೆ ರಸ್ತೆ ಕೆಲಸ ಆಗ್ಲಿ, ಮತ್ತೆ ವಿದ್ಯುತ್ ಲೈಟ್ ಕೆಲಸ ಆಗ್ಲಿ, ನೀರಿನ ಸಮಸ್ಯೆ ಆಗ್ಲಿ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವರೇ ನೆಕ್ಸ್ಟ್ ಮೆಂಬರ್ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತೆ ಯುವಕರಿಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಮ ಸರ್ಜಾಪುರ ಗ್ರಾಮದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿ, ಆ, ಮಂಜಣ್ಣ ಅಂತ. ಅವರು ಉಪಾಧ್ಯಕ್ಷರಾದ್ಮೇಲೆ ಈ ವಿದ್ಯುತ್ ಲೈಟ್ ಆಗ್ಲಿ ಮತ್ತೆ ಈ ರಸ್ತೆಗಾಗಿ ತುಂಬಾ ಹೋರಾಟ ಮಾಡಿದ್ದಾರೆ. ಒಳ್ಳೆ ರಸ್ತೆ ಮಾಡಿಸ್ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದ ತಿಳಿಸ್ಕೊಂತ ಇದ್ದೀನಿ. ಈ ಸರ್ಜಾಪುರ ಗ್ರಾಮ ಪಂಚಾಯತಿಗೆ ಮತ್ತೆ ಇನ್ನೊಂದ್ಸರಿ ಅವರೇ ಮೆಂಬರ್ ಆದ್ರೆ ತುಂಬಾ ಚೆನ್ನಾಗಿ ಚೆನ್ನಾಗಿರುತ್ತೆ ನನ್ನ ಅನಿಸಿಕೆ.
ಪ್ರತಿಯೊಂದು ವಿಚಾರದಲ್ಲೂ ಬಂದು ಅವರೇನೆ ನಮಗೆಲ್ಲ ಜನಗಳಿಗೆ ಸೇವೆ ಮಾಡೋದಾಗ್ಲಿ, ಅವ್ರ ಕೆಲಸ ಕಾರ್ಯಗಳಲ್ಲಾಗ್ಲಿ ಯಶಸ್ವಿ ಮಾಡಿಕೊಟ್ಟು ಜನಸಾಮಾನ್ಯರಿಗೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಮುಂದಿನ ದಿನಗಳಲ್ಲಿ ಪೀಳಿಗೆಗೆ ಆದರ್ಶವಾಗ್ಲಿ ಅಂತ ಅಂದ್ಬಿಟ್ಟು ಈ ಮುಖಾಂತರ ಕೇಳ್ಕೊಂತೀನಿ.
ಸಂಕಷ್ಟದ ಸಂದರ್ಭದಲ್ಲಿ ಜನರೊಂದಿಗೆ ನಿಂತು ಧೈರ್ಯ ತುಂಬುವ ಇವರ ಮಾನವೀಯ ಗುಣವೇ ಅವರನ್ನು ಜನಪ್ರಿಯ ನಾಯಕನನ್ನಾಗಿ ರೂಪಿಸಿದೆ. ಐದು ವರ್ಷಗಳ ಅವಧಿಯಲ್ಲಿ ರೇಣುಕಾ ನಗರದಲ್ಲಿ ನಡೆದಿರುವ ಅಭಿವೃದ್ಧಿ ಕಾರ್ಯಗಳು ಡಾಕ್ಟರ್ ಎಸ್. ಮಂಜುನಾಥ್ ಸರ್ಜಾ ಅವರ ನಿಷ್ಠೆ, ಬದ್ಧತೆ ಮತ್ತು ಜನಪರ ಚಿಂತನೆಯ ಜೀವಂತ ಸಾಕ್ಷಿಯಾಗಿವೆ. ಮುಂದಿನ ದಿನಗಳಲ್ಲೂ ಇವರ ಸೇವೆ ಇನ್ನಷ್ಟು ಅಭಿವೃದ್ಧಿಗೆ ದಾರಿ ಮಾಡಿಕೊಡಲಿದೆ ಎಂಬ ವಿಶ್ವಾಸ ಸಾರ್ವಜನಿಕರಲ್ಲಿ ಗಟ್ಟಿಯಾಗಿ ನೆಲೆಸಿದೆ.
ನಮಸ್ಕಾರ, ನಾನು ನನ್ನ ಹೆಸರು ಡಾಕ್ಟರ್ ಎಸ್ ಮಂಜುನಾಥ್, ಸರ್ಜಾಪುರ ಹತ್ತನೇ ವಾರ್ಡಿನ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ನಡೆದಂಥ ಗ್ರಾಮ ಪಂಚಾಯತಿ ಚುನಾವಣೆ ಚುನಾವಣೆಯಲ್ಲಿ ನಮ್ಮ ಹತ್ತನೇ ವಾರ್ಡಿನ ಸಾರ್ವಜನಿಕರು ನನ್ನ ಸದಸ್ಯನಾಗಿ ಆಯ್ಕೆ ಮಾಡಿದಂಥ ದಿನ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಾನು ಒಬ್ಬ ಸರ್ಜಾಪುರ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಯ್ಕೆ ಮಾಡಿದಂಥ ದಿನವಾಗಿದ್ದು, ಈ ನನ್ನ ಐದು ವರ್ಷಗಳ ಸತತ ಪಯಣ ಏನು ನಮ್ಮ ರೇಣುಕಾ ನಗರದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂತಂದರೆ ಇವತ್ತು ಆ ನನ್ನ ಜನ ಹತ್ತನೇ ವಾರ್ಡಿನ ರೇಣುಕಾ ನಗರ ಮತ್ತು ಹತ್ತನೇ ವಾರ್ಡಿನ ಜನಗಳು ಅವತ್ತು ನನಗೆ ಮತ ಕೊಟ್ಟಿಲ್ಲ ಅಂತಂದರೆ ನಾನು ಒಂದು ಸದಸ್ಯನಾಗಲು ಆಗ್ತಾ ಇರಲಿಲ್ಲ. ಏನಾವತ್ತು ಅವರು ಪ್ರೀತಿಯಿಂದ ಕೊಟ್ಟಂಥ ಮತಗಳಿಂದ ನಾನು ಒಬ್ಬ ಜನಪ್ರತಿನಿಧಿಯಾಗಿ ಐದು ವರ್ಷಗಳ ಕಾಲ ಅವರು ಸೇವೆ ಮಾಡಲು ಅವಕಾಶ ಮಾಡಿಕೊಟ್ರು. ನನ್ನ ಕೈಲಾದಷ್ಟು ಮಟ್ಟಿಗೆ ಅವರಿಗೆ ನನ್ನ ಸೇವೆಯನ್ನು ಅವರಿಗೆ ಮಾಡಿದ್ದೇನೆ.
ಏನೆಲ್ಲ ಸೇವೆ ಮಾಡಿದ್ದೀನಿ ಅಂತಂದರೆ, ನಾನು ಇರಬೇಕಾದ್ರೆ ಇದಕ್ಕೆ ಮುಂಚೆ ಇರ್ತಕ್ಕಂಥ ಸದಸ್ಯರುಗಳಾಗಿರ್ಬೋದು, ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಕುಂದೋಗಿತ್ತು ಎಲ್ಲ ನಮ್ಮ ವಾರ್ಡ್ನಲ್ಲಿ. ನಾನು ಬಂದ ನಂತರ ಅವರಿಗೆ ಮೊದಲನೇದಾಗಿ ಮೊದಲನೇ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದು ನಾನು ನೀರಿಗೆ. ಯಾಕಂತಂದರೆ ಎಂಟು ದಿನಕ್ಕೆ ಒಂದು ಸಾರಿ ನಾವು ಜನಕ್ಕೆ ನೀರು ಕೊಡ್ತಾಯಿದ್ರು ಮೊದಲು ಗ್ರಾಮ ಪಂಚಾಯತಿ ವತಿಯಿಂದ. ನಾನು ಬಂದ ನಂತರ ಏನು ನನ್ನ ಆತ್ಮೀಯ ಗೆಳೆಯ ಶ್ರೀಯುತ ಮೊದಲನೇ ಅಧ್ಯಕ್ಷರಾದಂತಹ ನನ್ನ ನನ್ನ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಚುನಾವಣೆಯಲ್ಲಿ ಗೆದ್ದು ಮೊದಲನೇ ಅಧ್ಯಕ್ಷರಾದಂತಹ ಶ್ರೀಯುತ ಎಸ್ ಎಂ ಶ್ರೀನಿವಾಸರವರು, ಅವರ ನೇತೃತ್ವದಲ್ಲಿ ನಾನು ಒಂದು ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿ ಹತ್ತನೇ ವಾರ್ಡ್ಗೆ ಒಂದು ಬೋರ್ವೆಲ್ನ ಕೊರ್ಸ ಕೊರೆಸಿರ್ತಕ್ಕಂಥದ್ದು. ಬೋರ್ವೆಲ್ನ ಕೊರೆಸಿ ದಿನ ಬಿಟ್ಟು ದಿನ ನೀರು ಅವರಿಗೆ, ನಮ್ಮ ಸಾರ್ವಜನಿಕರಿಗೆ, ನನ್ನ ಹತ್ತನೇ ವಾರ್ಡಿನ ಜನಕ್ಕೆ ನೀರನ್ನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಸಹ ನೀರಿನ ಸಮಸ್ಯೆ ಬಗೆಹರಿಸಿದ್ದೀನಿ ಅಂತ ನಾನು ನನಗೆ ತೃಪ್ತಿ ಇದೆ. ಮತ್ತು ಅದೇ ರೀತಿ ಮೂಲಭೂತ ಸೌಕರ್ಯಗಳಲ್ಲಿ ಎರಡನೇದಾಗಿ ರಸ್ತೆಗಳು. ರಸ್ತೆಗಳು ಎಲ್ಲೆಲ್ಲಿ ಕಿತ್ತೋಗಿತ್ತು ಆ ರಸ್ತೆಗಳೆಲ್ಲನೂ S C S T reservation ಆಗಿರ್ಬೋದು, ಮತ್ತು ಹದಿನೈದನೇ ಹಣಕಾಸು, ಮತ್ತು ಎಲ್ಲದರಲ್ಲೂ ಎಲ್ಲ ಅನುದಾನಗಳಲ್ಲೂ ತಗೊಂಬಂದು ನಾನು ರಸ್ತೆಗಳನ್ನು ಸಹ ಮಾಡಿದ್ದೇನೆ. ಮತ್ತು ಅದೇ ರೀತಿ ಮೂಲಭೂತ ಸೌಕರ್ಯಗಳಲ್ಲಿ ಇನ್ನೊಂದು ಏನಂತಂದರೆ ಲೈಟ್ಸು, ಬೀದಿ ದೀಪಗಳು. ಬೀದಿ ದೀಪಗಳಲ್ಲಿ ಸುಮಾರು ಬೀದಿ ದೀಪಗಳು ಒಂದು ದಿನ ಇವತ್ತು ನಮಗೆ ಬೀದಿ ದೀಪ ಇಲ್ಲ ಅಂತ ಸಾರ್ವಜನಿಕರು ಫೋನ್ ಮಾಡಿದ ತಕ್ಷಣವೇ ಅವತ್ತೇ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಪಿ ಡಿ ಒ ಅಭಿವೃದ್ಧಿ ಅಧಿಕಾರಿಗಳಂತಲೇ ಏನಿದ್ದಾರೆ ನಮ್ಮ ಪಿ ಡಿ ಒ ಅವರು, ಅವರು ನನ್ನ ಜೊತೆ ಸ್ಪಂದಿಸ್ತಾ ಇದ್ರು. ಅವ್ರ ಜೊತೆ ಚೆನ್ನಾಗಿದ್ದು ಅವರು ನಮಗೆ ಭಾಳ ಚೆನ್ನಾಗಿ ಸ್ಪಂದಿಸಿರೋದ್ರಿಂದ ನಮ್ಮ ಏನು ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವರು, ಎಲೆಕ್ಟ್ರಿಷಿಯನ್ ಇರ್ಬೋದು, ಮತ್ತು ಪೌರ ಕಾರ್ಮಿಕರು ಇರ್ಬೋದು, ಎಲ್ಲರೂ ನನ್ನ ಜೊತೆ ಭಾಳ ಚೆಂದಾಗಿ ಚೆನ್ನಾಗಿ ಈ ಐದು ವರ್ಷಗಳ ಕಾಲ ಸ್ಪಂದಿಸಿ ಎಲ್ಲ ಕೆಲಸಗಳಿಗೆ ನನಗೆ ಸ್ಪಂದಿಸ್ತಕ್ಕಂಥದ್ದು ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯವರು. ಮೂಲಭೂತ ಸೌಕರ್ಯಗಳಿಗೆ ಎಲ್ಲ ರೀತಿಯಲ್ಲೂ ಸ್ಪಂದಿಸಿದ್ದಾರೆ. ಸೊ ಹಂಗಾಗಿ ನಾನು ನನ್ನ ಜನಕ್ಕೆ, ನನ್ನ ವಾರ್ಡಿನ ಜನಕ್ಕೆ ನನ್ನ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿದ್ದೀನಿ ಅನ್ನೋದು ಒಂದು ತೃಪ್ತಿ ನನಗಿದೆ. ಅದೇ ರೀತಿ ಇನ್ನು ಕೆಲವು ಈ ಐದು ವರ್ಷಗಳ ಅವಧಿಯಲ್ಲಿ ಇನ್ನು ಕೆಲವು ಎರಡು ಎರಡರಿಂದ ಮೂರು ಯಾವುದಂದ್ರೆ ರೇಣುಕಾ ನಗರದಲ್ಲಿ ಒಂದು ಐವತ್ತ ಏಳನೇ ಕ್ರಾಸಲ್ಲಿ ಒಂದು ಮೋರಿ ಮಾಡಬೇಕಾಗಿತ್ತು, ಅದೊಂದು ಬಾಕಿ ಇದೆ. ಅದು ಹದಿನೈದನೇ ಹಣಕಾಸಲ್ಲಿ ಬರ್ಸಿಟ್ಟಿದ್ದೆ. ಯಾಕಂತಂದರೆ ನಾವು ನಾಲ್ಕು ಜನ ಸದಸ್ಯರಿದ್ದು, ನಾಲ್ಕು ಜನ ಸದಸ್ಯರಲ್ಲಿ ಒಂದು ವರ್ಷಕ್ಕೆ ನನಗೆ ಏನು ಅನುದಾನ ಕೊಡ್ತಾಯಿದ್ರು ಗ್ರಾಮ ಪಂಚಾಯತಿಯಲ್ಲಿ ಬರೀ ಎರಡೂವರೆ ಲಕ್ಷ ಮಾತ್ರ ನನ್ನ ಭಾಗಕ್ಕೆ ನನಗಂತ ಎರಡೂವರೆ ಲಕ್ಷ ಕೊಡ್ತಾಯಿದ್ರು. ಆ ಎರಡೂವರೆ ಲಕ್ಷನ ನಾನು ಆ ಸೋಂಪುರ ಗೇಟಿಂದ ಹಿಡಿದು ಮತ್ತೆ ನಾವು ಸರ್ಜಾಪುರ ಪೊಲೀಸ್ ಠಾಣೆವರೆಗೂ ಎಲ್ಲ ರಸ್ತೆಗಳಲ್ಲೂ ನಾನು ಕೆಲಸ ಮಾಡಬೇಕಾಗಿತ್ತು. ಹಂಗಾಗಿ ಆ ಎರಡೂವರೆ ಲಕ್ಷನ ಒಂದು ವರ್ಷದಲ್ಲಿ ನಾನು ಎಲ್ಲಿ ಕೆಲಸ ಮಾಡಬೇಕು, ಏನು ಮಾಡಬೇಕು ಅಂತ ಗೊತ್ತಾಗದೆ ಎಲ್ಲ ಕಡೆ ಎಲ್ಲೋ ಒಂದು ಜಾಗದಲ್ಲಿ ಯಾವುದೋ ಒಂದು ಕೆಲಸ ಮಾಡಲೇಬೇಕು. ಯಾಕಂತಂದರೆ ಭಾಳ ಸೂಕ್ಷ್ಮವಾಗಿರ್ತಕ್ಕ ಸೂಕ್ಷ್ಮವಾಗಿರ್ತಕ್ಕಂಥ ಜಾಗ ಅಂದರೆ ಮೋರಿ ನೀರು ಹೋಗದೆ ಇರ್ತಕ್ಕಂಥ ಜಾಗದಲ್ಲಿ ನಾನು ಮೋರಿ ಮಾಡಿಸಿರ್ತಕ್ಕಂಥ ಕೆಲವು ಉದಾಹರಣೆಗಳಿದ್ದಾವೆ. ಯಾಕಂತಂದರೆ ಡಿಮಾರ್ಟ್ ಮುಂಭಾಗ, ಪೊಲೀಸ್ ಕೆಂಪಣ್ಣವ್ರ ಮನೆ ಮುಂದೆ ಮುಂಭಾಗದಲ್ಲಿ ಅಲ್ಲಿಂದ ಬೆಂಗಳೂರು ಮುಖ್ಯ ರಸ್ತೆವರೆಗೂ ಒಂದು ಮೋರಿ ಹದಗೆಟ್ಟಾಗಿತ್ತು, ಮೋರಿನೇ ಮಾಡಿರಲಿಲ್ಲ, ನೀರೆಲ್ಲನೂ ರಸ್ತೆ ಮೇಲೆ ಬರ್ತಾ ಇತ್ತು. ಸೊ ಹಂಗಾಗಿ ಇಲ್ಲಾದರೂ ನಮ್ಮ ರೇಣುಕಾ ನಗರದ ಐವತ್ತೇಳನೇ ಕ್ರಾಸಲ್ಲಿ ಆ ಮೋರಿ ಕಲ್ಲು ಕಟ್ಟಡದ ಮೋರಿಗಳಿದ್ದಾವೆ, ಅದರಲ್ಲಿ ಅಷ್ಟೋ ಇಷ್ಟು ನೀರು ಹೋಗ್ತಾ ಇತ್ತು. ಇಲ್ಲಿ ಮೋರಿನೇ ಇಲ್ಲ. ಮೋರಿ ಇಲ್ದಿದ್ದ ಕಾರಣಕ್ಕೆ ಅಲ್ಲಿ ನನ್ನ ಇರ್ತಕ್ಕಂಥ ಒಂದು ವರ್ಷದ ಅನುದಾನವನ್ನ ಅಲ್ಲಿ ಹಾಕಿ ಒಂದು ಮೋರಿ ಸಹ ಮೋರಿನ ಮಾಡಿಕೊಟ್ಟಿದ್ದೇನೆ. ಆದರೂ ಸಹ ಇನ್ನೊಂದು ಇನ್ನೊಂದು ಜಾಗದಲ್ಲಿ ಒಳಚರಂಡಿ ಸಮಸ್ಯೆ ಇತ್ತು. ಒಳಚರಂಡಿ ಸಮಸ್ಯೆನ ಬಗೆಹರಿಸ್ಬೇಕಂತಂದ್ರೆ ಆ ಸುಮಾರು ನಮಗೆ ಒಂದು ಹತ್ತು ಲಕ್ಷ ಹಣ ಬೇಕಾಗಿರ್ತದೆ. ಆ ಹತ್ತು ಲಕ್ಷ ಹಣನ ನಾವು ನಮ್ಮ ಬ ನನಗೆ ನನಗೆ ಬಂದಿರತಕ್ಕಂಥ ಹಣ ಎರಡೂವರೆ ಲಕ್ಷ. ಆ ಎರಡೂವರೆ ಲಕ್ಷನ ತಗೊಂಡು ನಾನು ಹತ್ತು ಲಕ್ಷಕ್ಕೆ ನಾನು ಏಳುವರೆ ಲಕ್ಷ ನಾನು ಸಮಸ್ಯೆನ ಬಗೆಹರಿಸೋಕ್ಕಾಗಲ್ಲ ಅಂತ ಹೇಳಿ ತಿಳ್ಕೊಂಡು ಅದಕ್ಕೆ ಎರಡೂವರೆ ಲಕ್ಷ ಜೊತೆಗೆ ನನ್ನ ಕೈಯಿಂದ ಇನ್ನೊಂದು ಎರಡೂವರೆ ಲಕ್ಷ ಹಾಕಿ ಐದು ಲಕ್ಷ ಒಟ್ಟು ಹಣವನ್ನು ನಾವು ಸುಮಾರು ಪೈಪ್ಲೈನ್ ಮಾಡಿ ಪೈಪ್ಲೈನ್ ಮುಖಾಂತರ ನಾವು ಏನು ಒಳಚರಂಡಿ ಕೆಲಸನ ಮೋರಿ ನೀರನ್ನ ಹೋಗುವ ರೀತಿಯಲ್ಲಿ ನಾನು ಇನ್ನೊಂದು ರಸ್ತೆಯಲ್ಲಿ ಡಿಮಾರ್ಟ್ ಮುಂಭಾಗದಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ಇದೇ ರೀತಿ ಸುಮಾರು ಮೋರಿಗಳನ್ನ ಮಾಡಿರ್ತಕ್ಕಂಥದ್ದು, ರಸ್ತೆಗಳು ಮಾಡಿರ್ತಕ್ಕಂಥದ್ದು. ಮತ್ತು ಎಲೆಕ್ಟ್ರಿಕ್ ವೈರುಗಳಿರ್ತಾ ಇತ್ತು, ವೈರುಗಳಲ್ಲಿ ಕರೆಂಟ್ ಶಾಕು ಮತ್ತು ಎಲ್ಲ ವೈರೆಲ್ಲ ಅಲ್ಲ ಕೆಳಗಡೆ ಬಂದು ನೇತಾಡ್ತಾ ಇದ್ವು. ಸೊ ಅದನ್ನ ನಾವು ಏನೇ ಮಾಡಿ ಮಾಡಬೇಕು ಅಂತೇಳಿ ನಾವು K B A W ಹತ್ರ ಹೋಗಿ ಕುತ್ಕೊಂಡು ಮಾತಾಡಿ ಖುದ್ದಾಗಿ ಅವ್ರ ಹತ್ರ ಮಾತಾಡಿದಾಗ ಅವರು ನನಗೆ ಭಾಳ ಚೆನ್ನಾಗಿ ಸ್ಪಂದಿಸಿದ್ರು. ಸ್ಪಂದಿಸಿ ನನ್ನ ವಾರ್ಡಿನ ಎಲ್ಲ ರಸ್ತೆಗಳಲ್ಲೂ ಕೇಬಲನ್ನು, ಅಂದರೆ ಕರೆಂಟ್ ವೈರ್ಗಳಿರ್ತಿರ್ತಕ್ಕಂಥ ಜಾಗದಲ್ಲಿ ಕೇಬಲನ್ನು ಎಳೆದು ಅವರು ಕೇಬಲ್ಗಳನ್ನು ಹಾಕಿಕೊಟ್ಟಿರ್ತಕ್ಕಂಥದ್ದು ನನಗೆ ಕೆ ಇ ಬಿ ಅವರಿಗೆ ಮತ್ತು ಅವರಿಗೆ ಅವರ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ಸಹ ಅರ್ಪಿಸ್ತೇನೆ. ಮತ್ತು ಅದೇ ರೀತಿ ಏನೇ ಒಂದು ಸಣ್ಣ ಪಣ್ಣ ನಮ್ಮ ವಾರ್ಡ್ನಲ್ಲಿ ಆ ಸಣ್ಣ ಪಣ್ಣ ಕಿತ್ತಾಟಗಳಿರ್ಬೋದು, ಮತ್ತೊಂದು ಇನ್ನೊಂದು ಬಂದಾಗ ನನಗೆ ಭಾಳ ನೀಟಾಗಿ ಸ್ಪಂದಿಸಿದಂಥ ವಿಚಾರ ಅಂತಂದರೆ ನಮ್ಮ ಸರ್ಜಾಪುರ ಪೊಲೀಸ್ ಠಾಣೆ ಸಿಬ್ಬಂದಿ. ಪೊಲೀಸ್ ಠಾಣೆ ಸಿಬ್ಬಂದಿಯವರು ನಮ್ಮ ಏನು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಸರ್ ಆಗಿರ್ಬೋದು, ಮಹೇಶ್ ಸರ್ ಇರ್ಬೋದು, ಮತ್ತು ಇನ್ನಿತರ ಸಿಬ್ಬಂದಿ ವರ್ಗದವರು, ಎಲ್ಲ ಎಲ್ಲ ಸಿಬ್ಬಂದಿ ವರ್ಗದ ಪೊಲೀಸ್ ಸಿಬ್ಬಂದಿ ವರ್ಗದವರು ನಮಗೆಲ್ಲ ರೀತಿಯಲ್ಲಿ ಸ್ಪಂದಿಸಿ ನಮ್ಮ ವಾರ್ಡಿನ ಜನಕ್ಕೆ ಬುದ್ಧಿವಾದ ಹೇಳಿ ನಮ್ಮ ವಾರ್ಡಿನ ಜನಗಳಿಗೆ ಎಲ್ಲ ರೀತಿಯಲ್ಲಿಯೂ ಅನುಕೂಲ ಆಗೋ ರೀತಿಯಲ್ಲಿ ಸಹಕಾರ ಕೊಟ್ಟಂಥವ್ರು ಪೊಲೀಸ್ ಸಿಬ್ಬಂದಿ. ಅವರು ನನ್ನ ಜೊತೆ ಸ್ಪಂದಿಸಿದ್ದಕ್ಕೆ ಅವರು ಸಣ್ಣ ಪಣ್ಣ ಕಿತ್ತಾಟಗಳು ಬ ಬಡದಾಟಗಳು ಬಂದಾಗ ಅವ್ರ ನನ್ನ ಜೊತೆ ಸ್ಪಂದಿಸಿ ನಮ್ಮವ್ರಿಗೆಲ್ಲರಿಗೂ ಒಂದು ನ್ಯಾಯ ಸಿಕ್ಕಿದೆ ಅಂತ ಒಂದು ತೃಪ್ತಿ ನನಗೂ ಇದೆ. ಮತ್ತು ಅದೇ ರೀತಿ ಏನು ನನ್ನ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಎಲ್ಲ ಮೂಲಭೂತ ಸೌಕರ್ಯಗಳು ಈಗಾಗಲೇ ಆ ಕೋತ್ಕುಂಟೆ ಹತ್ರ ಒಂದು ಕೋತ್ಕುಂಟೆನಲ್ಲಿ ನೀರು ತುಂಬ ಇರ್ತಾ ಇತ್ತು, ಪೋಲಾಗ್ತಾ ಇತ್ತು, ನೀರೆಲ್ಲ ಅಲ್ಲಿ ಬಂದು ತುಂಬಿಕೊಂಡು ಆ ಅಲ್ಲಿ ಒಂದು ಮೆಸ್ ಹಾಕ್ಬೇಕಾಗಿತ್ತು ಅಡ್ಡ, ಒಂದು ಮೆಸ್ ಹಾಕ್ಸಿದ್ದೇನೆ ಒಂದು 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 ವರ್ಷದ ಅನುದಾನದಲ್ಲಿ. ಮತ್ತು ಇನ್ನೊಂದು ಅದೇ ಜಾಗದಲ್ಲಿ ಒಂದು ಎಲೆಕ್ಟ್ರಿಕ್ ಪೋಲ್ ಒಂದು ಕರೆಂಟ್ಗೆ ಐ ಐಫೋಲ್ ಹಾಕ್ಸಿದ್ದೀನಿ. ಮತ್ತು ಅದೇ ರೀತಿ ಆ ರೋಡಲ್ಲಿ ಐದು ಗಂಟೆ ಸುಮಾರಿಗೆ ಜ ಸುಮಾರು ಜನ ವಾಕ್ ಹೋಗೋಂಥ ಮಹಿಳೆಯರು ಆಗಿರ್ಬೋದು, ನನ್ನ ಅಕ್ಕ ತಂಗಿರು, ಮತ್ತು ಎಲ್ಲ ನನ್ನ ಅಣ್ಣ ತಮ್ಮಂದಿರು ಇರ್ಬೋದು, ಎಲ್ಲ ವಾ ಆ ರೋಡಲ್ಲಿ ವಾಕು ಸಿಟಿ ಲೈಟ್ಸ್ ಕಡೆ ವಾಕ್ ಹೋಗ್ತಾ ಇದ್ದಾರೆ. ಆ ರೋಡಲ್ಲಿ, ಕೋತ್ಕುಂಟೆ ರೋಡಲ್ಲಿ ಅಲ್ಲಿ ಒಂದು ಬೀದಿ ದೀಪಗಳನ್ನು ಮಾ ಬೇಕು ಅಂತ ಕೇಳ್ಕೊಂಡಾಗ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಅಲ್ಲಿ ಬೀದಿ ದೀಪಗಳನ್ನು ಸಹ ಅಳವಡಿಸ್ಕೊಟ್ಟಿದ್ದೀನಿ. ಮತ್ತು ಆ ರೋಡನ್ನು ಸಹ ಕಾಂಕ್ರೀಟ್ ರೋಡನ್ನ S T S C S C S T ಅನುದಾನದಲ್ಲಿ ಆ ರೋಡನ್ನ I D B ಬ್ಯಾಂಕಿಂದ ಹಿಡಿದು ಕೋತ್ಕುಂಟೆವರೆಗೂ ನಾನು ರಸ್ತೆಯನ್ನು ಒಂದು ಕಾಮಗಾರಿಯನ್ನು ಸಹ ನಾನು ಮಾಡಿಕೊಟ್ಟಿದ್ದೇನೆ. ಮತ್ತು ಅದೇ ರೀತಿ ಒಂದು ತೃಪ್ತಿ ಇದೆ ಅಲ್ಲೇ ಮಾಡಿಕೊಟ್ಟಿರೋದಕ್ಕೆ. ಅದೇ ರೀತಿ ನಮ್ಮ ಸುಯಲ್ ಅವ್ರ ಮನೆ ಹತ್ರ ಅಲ್ಲೊಂದು ಸ್ಯಾನಿಟ್ರಿ ಇರಲಿಲ್ಲ. ಸ್ಯಾನಿಟ್ರಿ ಅವರು ಓನಾಗಿ ಮಾಡ್ಕೊಂಡಿದ್ರು ಲೇಔಟ್ ಅವರು. ಅಲ್ಲಿ ಹೋಗೋದಕ್ಕೆ ಅವಕಾಶ ಇರಲಿಲ್ಲ, ಸ್ಯಾನಿಟ್ರಿ ನೀರು ಹೋಗೋದಕ್ಕೆ ಅವರಿಗೆ ಬೇರೆ ಕಡೆ ದಾರಿ ಇರಲಿಲ್ಲ. ಆ ಲೇಔಟ್ ಅವರು, ಖಾಸಗಿ ಲೇಔಟ್ ಅವರು ಆ ಸ್ಯಾನಿಟ್ರಿ ಮಾಡಿಬಿಟ್ಟು ಆ ನೀರನ್ನ ಹೊರಗಡೆ ಬಿಡಬೇಕಾಗಿತ್ತು, ಎಸ್ ಟಿ ಪಿ ಮಾಡಬೇಕಾಗಿತ್ತು. ಅವ್ರು ಯಾವುದೇ ಕಾರಣಕ್ಕೆ ಅಲ್ಲಿ ಯಾವುದೂ ಮಾಡಿರಲಿಲ್ಲ. ಆ ರೋಡಿಂದು ಯಾವತ್ತೂ ಪಾಪ ಅಲ್ಲಿ ತುಂಬಿ ತುಂಬ ಜನಕ್ಕೆ ಎಲ್ರಿಗೂ ತೊಂದರೆ ಆಗ್ತಾಯಿತ್ತು. ಎಲ್ಲ ಮನೆಗಳಿಗೂ ಬಾತ್ರೂಮ್ಗಳಲ್ಲಿ ಎಲ್ಲ ರಿಟರ್ನ್ ಹೋಗ್ತಾ ಇತ್ತು. ಅಲ್ಲಿರ್ತಕ್ಕಂಥ ನಮ್ಮ ಏನು ಸಾರ್ವಜನಿಕರಿದ್ದಾರೆ, ನನ್ನ ಹತ್ತನೇ ವಾರ್ಡಿನ ಜನರು ಎಲ್ಲರೂ ನನ್ನ ಹತ್ರ ಬಂದು ರಿಕ್ವೆಸ್ಟ್ ಮಾಡಿದಾಗ ಅದನ್ನ ಆ ಸ್ಯಾನಿಟ್ರಿಗಳನ್ನ ಮುಂದು ಮುಂದುವರಿಸಿ ನಮ್ಮ ರೇಣುಕಾ ನಗರದಲ್ಲಿ ಮೋರಿನಲ್ಲಿ ಒಂದು ಒಳಚರಂಡಿ ಇದೆ, ಒಳಚರಂಡಿಗೆ ಕನೆಕ್ಟ್ ಮಾಡಿ ಅಲ್ಲಿಂದ ಎತ್ಕೊಂಡು ಹೊರಗಡೆ ಬಿಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಅದೊಂದು ತೃಪ್ತಿ ಇದೆ. ಮತ್ತು ನಮ್ಮ ಏನು ಎಮ್ ಎಲ್ ಎ ಶಾಸಕರಾಗಿರ್ತಕ್ಕಂಥ ಬಿ ಶಿವಣ್ಣವರ ಅನುದಾನದಲ್ಲಿ ಅದೇ ರಸ್ತೆಗೆ ಒಂದು ಕಾಂಕ್ರೀಟ್ ರಸ್ತೆಯನ್ನು ಸಹ ನಾನು ಅವತ್ತು ಹಾಕಿಸಿ ಆ ರಸ್ತೆನೂ ಸಹ ಕಂಪ್ಲೀಟ್ ಮಾಡಿದ್ದೇನೆ. ಅವ್ರಿಗೂ ಸಹ ನಮ್ಮ ಏನು ಈ ಐದು ವರ್ಷದಲ್ಲಿ ನನಗೆ ಸಹಕಾರ ಕೊಟ್ಟಂಥ ನಮ್ಮ ಶಾಸಕರಿಗೂ ಒಂದು ಧನ್ಯವಾದಗಳನ್ನು ಸಹ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಏನು ನಮ್ಮ ಹತ್ತನೇ ವಾರ್ಡಿನ ಎಲ್ಲ ಜನಕ್ಕೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಾನು ನಿಮಗೆ ಕೊಟ್ಟಿರ್ತಕ್ಕಂಥ ಕೆಲಸಗಳು ನಿಮಗೆ ತೃಪ್ತಿಯಾಗಿದೆ. ನಾನು ಮಾಡಿರ್ತಕ್ಕಂಥ ಕೆಲಸಗಳು, ನೀವು ಕೊಟ್ಟಿರ್ತಕ್ಕಂಥ ಕೆಲಸಗಳು ನಾನು ಮಾಡಿದ್ದೇನೆ ಅಂತ ಅಂದ್ಕೊಂಡಿರ್ತೇನೆ. ಹಂಗಾಗಿ ನಿಮಗೆ ನಾನು ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಂದು ಏನೇ ಒಂದು ಸಣ್ಣ ಪಣ್ಣ ತಪ್ಪು ಮಾಡಿದ್ರು, ಏನೇ ಮಾಡಿದ್ರು ನನ್ನ ಕ್ಷಮಿಸಬೇಕು. ಇನ್ ಕೇಸ್ ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ನಿಮ್ಮ ಕೆಲಸಗಳು ಏನೇ ಇರಲಿ, ಇದೇ ರೀತಿ ಇರಲಿ. ನಾನು ಯಾವುದೇ ರೀತಿಗೆ ನನ್ನ ಎಲೆಕ್ಟೆಡ್ ನಾನು ಗೆದ್ದಿರಬೇಕು ಅನ್ನೋದೇನು ಉದ್ದೇಶ ಇಲ್ಲ. ನೀವು ಯಾವುದೇ ಸಂದರ್ಭದಲ್ಲಿ, ನೀವು ಯಾವುದೇ ಆಗಲಿ, ರಾತ್ರಿ ಆಗಲಿ ಹಗಲಾಗಲಿ, ನೀವು ನನಗೆ ಫೋನ್ ಮಾಡಿ. ನನ್ನ ನನ್ನ ನಂಬರು ಯಾವತ್ತೂ ನಿಮಗೆಲ್ಲ ಗೊತ್ತಿದೆ. ಹತ್ರದಲ್ಲಿ ಇರ್ತೇನೆ, ರೇಣುಕಾ ನಗರದಲ್ಲೇ ಇರ್ತೇನೆ. ನೀವು ಯಾವತ್ತಾದ್ರೂ ಫೋನ್ ಮಾಡಿ ನಾನು ಬಂದು ನಿಮ್ಗೆ ಸ್ಪಂದಿಸ್ತೇನೆ, ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸ್ತೇನೆ. ನಾನು ಗೆಲ್ಲಿ ಗೆಲ್ದಿರೋ ಹೋಗ್ಲಿ, ನಿಮ್ಮ ಜೊತೆ ನಾನು ಯಾವತ್ತೂ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ನಮ್ಮ ವಾಹಿನಿ ಮುಖಾಂತರ. ಅದೇ ರೀತಿ ಏನು ನನ್ನ ಈ ಐದು ವರ್ಷಗಳ ಅವಧಿಯಲ್ಲಿ ನನಗೆ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು ಏನು ಸರ್ಜಾಪುರ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರ ಸ್ಥಾನವನ್ನು ಸಹ ನನಗೆ ಅವಧಿಯನ್ನು ಕೊಟ್ಟರು. ಒಂದು ಏಳು ತಿಂಗಳ ಕಾಲ ನನಗೆ ಅವಧಿಯನ್ನು ಕೊಟ್ಟಿರ್ತಕ್ಕಂಥದ್ದು ಶ್ರೀಯುತ ಮಾನ್ಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶಂಭಯ್ಯ ಸದ್ದಾಂರವರು ಹಾಗೂ ಸಿ ಆರ್ ಮನೋಹರ್ ಸರ್ ಅವರು ಹಾಗೂ ನಮ್ಮ ಶಾಸಕರಾಗಿರ್ತಕ್ಕಂಥ ಬಿ ಶಿವಣ್ಣರವರು ಹಾಗೂ ಇಲ್ಲಿ ನಮ್ಮ ಲೋಕಲ್ ಬಾಡಿ ಏನು ಹೋಬಳಿ ಅಧ್ಯಕ್ಷರುಗಳಾಗಿರ್ಬೋದು, ಮಂಜೇಗೌಡರಾಗಿರ್ಬೋದು, ಮತ್ತು ಇನ್ನಿತರರು ಎಲ್ಲ, ಜಗದೀಶ್ ಬಾಬು ಆಗಿರ್ಬೋದು, ಎಲ್ಲರೂ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಮತ್ತು ನಮ್ಮ ಮಾಜಿ ಅಧ್ಯಕ್ಷರು ಎಸ್ ಎಂ ಶ್ರೀನಿವಾಸರವರು, ಅವರು ಭಾಳ ನನಗೆ ನನಗೆ ಉಪಾಧ್ಯಕ್ಷ ಸ್ಥಾನ ಕೊಡೋದಕ್ಕೆ ಅವರು ಬಾ ಅವರು ಬಾ ಬೇ ಭಾಳಷ್ಟು ಅವರು ಪ್ರಯತ್ನ ಪಟ್ಟು ನನಗೆ ಉಪಾಧ್ಯಕ್ಷರ ಸ್ಥಾನವನ್ನು ನಮ್ಮ ಶ್ರೀನಿವಾಸ್ ಅವರು ಸಹಕಾರ ಮಾಡಿದ್ರು. ಮತ್ತು ಅದೇ ರೀತಿ ನನ್ನ ಜೊತೆಲಿ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಸಹಕಾರ ಕೊಟ್ಟು ನನ್ನ ಏಳು ತಿಂಗಳುಗಳ ಅವಕಾಶ ಕೊಟ್ಟ ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಸಹ ನಾನು ಧನ್ಯವಾದಗಳನ್ನು ಸಹ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ನಿಮ್ಮ ಸಹಕಾರ ನಮ್ಗೆ ಯಾವತ್ತೂ ಇರಬೇಕು, ನಿಮ್ಮ ಜೊತೆ ನಾನು ಇರ್ತೇನೆ, ನಿಮ್ಮ ಜೊತೆ ನಾ ನಮ್ಮ ಜೊತೆ ನೀವು ಇರಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ಈ ಕಾಂಗ್ರೆಸ್ ಪಾರ್ಟಿಲಿ ಇರ್ತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರಿಗೂ ಗಣ್ಯಾದಿ ಗಣ್ಯರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ, ಅವರಿಗೆ ಈ ಐದು ವರ್ಷಗಳ ಅವ ಅವಧಿ ಅವಧಿಯಲ್ಲಿ ನಾನು ಏನೇ ತಪ್ಪು ಮಾಡಿದ್ರು ಏನೇ ಮಾಡಿದ್ರು ಕ್ಷಮಿಸಿ ನನ್ನ ಜೊತೆ ನೀವು ಸಹಕರಿಸಬೇಕು. ಎಲ್ಲ ರೀತಿಯಲ್ಲೂ ನೀವು ನನ್ನ ಜೊತೆ ಇರಬೇಕು, ನಾನು ನಿಮ್ಮ ಜೊತೆ ಇರ್ತೇನೆ. ಈ ಪಾರ್ಟಿಗೋಸ್ಕರ ಎಲ್ಲರೂ ಸೇರಿ ದುಡಿಯೋಣ. ಈ ಪಾರ್ಟಿಗೋಸ್ಕರ ನೀನು ಮುಂದಿನ ಬರ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಚುನಾವಣೆಗಳನ್ನ ಎಲ್ಲರೂ ಸೇರಿ ಎದುರಿಸಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಲವನ್ನು ತೋರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಏನು ಹತ್ತನೇ ವಾರ್ಡಿನ ಜನಕ್ಕೆ ನನಗೆ ಈ ಐದು ವರ್ಷಗಳು ನಾನು ಮಾಡಿರ್ತಕ್ಕಂಥ ಕೆಲಸಗಳು ನಿಮಗೆ ತೃಪ್ತಿ ಕೊಟ್ಟಿದೆ ಅಂತ ನಾನು ಅನ್ಕೊಳ್ತೀನಿ, ಭಾವಿಸ್ತಾ ನನ್ನ ಮತ್ತೊಮ್ಮೆ ನಾನು ಏನೇ ಸಣ್ಣ ಪಣ್ಣ ತಪ್ಪುಗಳು ಮಾಡಿದ್ರು ನನ್ನ ಕ್ಷಮಿಸಿ. ಇನ್ನು ಮುಂದಿನ ದಿನಗಳಲ್ಲಿ ನನ್ನ ನಿಮ್ಮ ಸಹಕಾರ ನನ್ನ ಜೊತೆ ಯಾವತ್ತೂ ಹಿಂಗೆ ಇರಲಿ, ನಾನು ನಿಮ್ಮ ಜೊತೆ ಹಿಂಗೆ ಇರ್ತೀನಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಿಮಗೆ ಧನ್ಯವಾದಗಳು.
ಮೊದಲು ಈ ಕೋತ್ಕುಂಟೆ ರಸ್ತೆಯಲ್ಲಿ ತುಂಬ ಚೈನ್ ಸ್ಮ್ಯಾಕಿಂಗು ಅವೆಲ್ಲ ಆಗ್ತಾಯಿತ್ತು. ನಾವು ಮಂಜಣ್ಣವ್ರಿಗೆ ಹೇಳಿದ್ದಕ್ಕೆ ಇಮಿಡಿಯೇಟ್ ಒಂದಿನದಲ್ಲೇ ಸ್ಪಂದಿಸಿ ಐಮಾಸ್ಕ್ ಲೈಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ಇವಾಗ ಕಳ್ಳರ ಭಯ ಇಲ್ಲ, ಚಿಕ್ಕ ಮಕ್ಕಳು ವಯಸ್ಸಾದವರು ಎಲ್ಲ ವಾಕಿಂಗ್ ಮಾಡೋದಕ್ಕೆ ಸೂಕ್ತವಾಗಿದೆ. ಹಾಗಾಗಿ ನಾವು ಮಂಜಣ್ಣವರು ಇನ್ನೂ ಇದೇ ರೀತಿ ಒಳ್ಳೆ ಕೆಲಸ ಮಾಡಲಿ ಅಂತ ಕೇಳ್ಕೊತೀವಿ. ನಮಗೇನು ಅಂದರೆ ಕುಂಟೆ ಸ್ವಲ್ಪ ಏನೇ ಇದ್ದಿದ್ರು ಕ್ಲೀನ್ ಮಾಡಿಸಿ ಜನಗಳಿಗೆ ಅನುಕೂಲ ಆಗೋ ಥರ ಒಂದು ಕಲ್ಯಾಣಿನೋ ವಾಕಿಂಗ್ ಸ್ಪಾಟೋ ಮಾಡ್ಕೊಡ್ಬೇಕಾಗಿ ಕೇಳ್ಕೊಳ್ತೀವಿ.
ಸರ್ಜಾಪುರಿನ ಮಂಜಣ್ಣ ಅವ್ರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾವಾಗ ಎಷ್ಟು ಗಂಟೆ ರಾತ್ರಿನೂ ಫೋನ್ ಮಾಡಿದ್ರು ಫೋನ್ ಎತ್ತುತ್ತಾರೆ. ಏನೋ ಕಷ್ಟ ತೊಂದರೆ ಏನಿದ್ರು ತಕ್ಷಣವೇ ನಮ್ಗೆ ಕರ್ದು, ಮನೆ ಹತ್ರನೇ ಕರ್ದು ಏನಾಯ್ತು ಅಂತ ಮಾತಾಡಿಸಿ ಎಲ್ಲ ಸಾಲ್ವ್ ಮಾಡಿಕೊಡ್ತಾರೆ. ಅವರು ಮೆಂಬರ್ ಆದಮೇಲೆ ನಮ್ಮ ಸರ್ಜಾಪುರ್ಗೆ ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ, ಒಳ್ಳೆ ಒಳ್ಳೆ ರಸ್ತೆ ಮತ್ತು ಇದೆಲ್ಲ ಮಾಡಿಕೊಟ್ಟಿದ್ದಾರೆ. ಮುಂದೆನೂ ಅವರೇ ಬರಬೇಕಂತ ನಮ್ಮದು ವಿನಂತಿ ಇದೆ.
ಪ ಮನೆಗೆ ನಲ್ಲಿ ಹಾಕ್ಕೊಟ್ಟಿದ್ದಾರೆ.
ಹ್ಮ್.
ಆಮೇಲೆ ನಾವು ಏನಾದರೂ ಅಲ್ಲಿ ಬೀದಿ ಲೈಟ್ ಹಾಕ್ಕೊಟ್ಟಿದ್ದಾರೆ. ನಮಗೆ ಕಂಬಕ್ಕೆ ಲೈಟ್ ಬೇಕಂದರೂ ಹಾಕ್ಕೊಡ್ತಾರೆ.
ಹ್ಮ್.
ಏನಾದರೂ ಪ್ರಾಬ್ಲಮ್ ಇದ್ದರೆ ಫೋನ್ ಮಾಡಿದ್ರೆ ಹಾಗೆ ರೆಸ್ಪೆಕ್ಟ್ ಕೊಡ್ತಾರೆ.
ಹ್ಮ್.
ಒಳ್ಳೆಯ ವ್ಯಕ್ತಿ, ಬರಲಿ, ನಮಗೂ ಸಹಾಯಕ್ಕೆ ಆಗ್ತಾರೆ ಅಂತ.
ಹ್ಮ್.
ನಮ್ಮ ಸರ್ಜಾಪುರ ರೇಣುಕಾ ನಗರ ವಾರ್ಡಲ್ಲಿ ಮಂಜಣ್ಣ ಅನ್ನೋರು ಎಲೆಕ್ಷನ್ ಗೆದ್ದಾದ ಮೇಲೆ ಹಲವಾರು ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಇದೇ ರೇಣುಕಾ ನಗರದಲ್ಲಿ ಸುಮಾರು ಕಡೆನೂ ಅವ್ರದ್ದು ಅನುಕೂಲ ಚೆನ್ನಾಗಿದೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಲವಾರು ಕಡೆ ಏನೇನು ಕೆಲಸ ಕಾರ್ಯಗಳು ಪೆಂಡಿಂಗ್ ಇತ್ತು ಅದೆಲ್ಲ ಅವ್ರ ಕ ಅವ್ರ ಮುಖಾಂತರನು ಮಾಡಿಕೊಟ್ಟಿದ್ದಾರೆ. ಪಂಚಾಯತಿದಲ್ಲೇ ಆಗಲಿ, ಮತ್ತೆ ಏನೇ ಎಮರ್ಜೆನ್ಸಿ ಅಂತೇಳಿ ಅಷ್ಟೇ ಹೊತ್ತಿಗೆ ನಾವು ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾರೆ. ಆ ಟೈಮಿಗೆ ಬಂದು ಏನ್ ಬೇಕೋ ನಮ್ಮ ಸಮಸ್ಯೆ ಕೇಳ್ತಾರೆ. ಈಗ ಮಂಜಣ್ಣವರು ಗೆದ್ದಾದ್ಮೇಲೆ ಅವ್ರ ಮುಖಾಂತರ ಏನೇನ್ ನಡಿಬೇಕೋ ಎಲ್ಲ ನಡ್ಸ್ಕೊಟ್ಟಿದ್ದಾರೆ. ಕೆಲವು ಕಡೆ ಎಲ್ಲ ಅನುದಾನಗಳೆಲ್ಲ ನಡೆಸಿದ್ದಾರೆ.
ಪಂಚಾಯ್ತಿದಲ್ಲಿ ಏನೇ ಸಮಸ್ಯೆ ಇದ್ರೂನು ಅವರು ಮುಂದೆ ನಿಂತು ಆ ಸಮಸ್ಯೆಗಳಿಗೆ ಪರಿಹಾರನ ಕೊಟ್ಟವ್ರೆ. ಅದ್ರಾಗಿ ನಮಗೆ ಅವರೇ ಬರಲಿ ಅನ್ನೋದೊಂದು ಆಸೆ. ಮುಂದಕ್ಕೆ ಅವರೇ ಎಲೆಕ್ಷನಲ್ಲಿ ನಿಂತ್ಕೊಂಡು ಅವರೇ ಮುಂದೆ ಬಂದು ಇನ್ನೂ ಒಂದು ಸ್ವಲ್ಪ ನಮ್ಮ ಜನಸೇವೆಗಳು ಮಾಡಲಿ ಅನ್ನೋದು ನಮ್ಮ ಆಸೆ.
ಅವರು ಎಲೆಕ್ಷನ್ ನಿಂತ್ಕೊಂಡಾಗ ನಾವೇ ಸಪೋರ್ಟ ಮಾಡಿದ್ರಿ, ನಾವೇ ಸಪೋರ್ಟ ಮಾಡಿ ಮಂಜಣ್ಣವರು ಎಲೆಕ್ಷನ್ ನಿಲ್ಲಿಸ್ರಿ, ನಿಲ್ಲಿಸಿ ಗೆಲ್ಸ್ಕೊಂಡ್ರಿ. ಗೆಲ್ಸಿದ್ರಕ ನಮ್ಗೇನು ತೊಂದರೆ ಕೊಡಿಲ್ಲ. ನಾವು ಏನು ಬೇಕು ಅದು ಏನು ಮಾಡಿಕೊಡ್ತೀರಿ, ನಿಮ್ಗೇನು ಬೇಕೋ ಕೇಳಂದ್ರೆ ಆ ಕೇಳಿದ್ದೆಲ್ಲ ಮಾಡಿಕೊಟ್ಟವ್ರೆ. ಅದು ಇನ್ನೊಂದು ಬಾಕಿ ಐತೆ, ಮೋರಿ ಕೆಲಸ ಮಾತ್ರ ಒಂದು ಬಾಕಿ ಇದೆ, ಅದು ಮಾತ್ರ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು. ಇನ್ನು ಹತ್ತು ವರ್ಷ ಅವರಿದ್ರು ನಮ್ಗೆ ಒಳ್ಳೇದೇನೆ. ಯಾವ ಯಾವ ಇದ್ರಕ್ಕೂ ಯಾವ ಕಾರಣಕ್ಕೂ ನಮ್ಗೆ ಏನು ತೊಂದರೆ ಮಾಡಿಲ್ಲ ಅವರು. ಇಷ್ಟೇ. ಬೇಗ ಇನ್ನೊಂದು ಏನಂದರೆ ನಮ್ಗೆ ಅವರು ಇನ್ನು ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷ ಇದ್ರು ನಮ್ಗೆ ಅವರು ಗ್ಯಾರಂಟಿ ಇದ್ದಾರೆ, ಅವರೇ ಬೇಕು ನಮ್ಗಂತ ನಾವು ಕೇಳ್ಕೊತ ಇದ್ದೀರಿ. ಇನ್ನು ಇನ್ನು ಹತ್ತು ಜನ ಆಗಲಿ ನಮ್ಗೆ ಅವರೇ ಬೇಕು, ಅವರೇ ಬೇಕು, ಅವರೇ ಬೇಕು ಅಂತ ನಾವು ಕೇಳ್ಕೊತ ಇದ್ದೀರಿ ಅಷ್ಟೇ.
ಮಂಜಣ್ಣವ್ರು ಚೇರ್ಮನ್ ಆದಮೇಲೆ ನಮ್ಗೆ ನೀರ್ದು ಏನು ಪ್ರಾಬ್ಲಮ್ ಇಲ್ಲ. ಫಸ್ಟ್ ಆದರೂ ನಾವು ಚರಂಡಿಗಳಲ್ಲಿ ಬೇಷನ್ ಇಟ್ಬಿಟ್ಟು ಜಗ್ಗಲ್ಲೇ ತುಯ್ಕೊತಾ ಇದ್ರಿ. ಆದರೆ ಮಂಜಣ್ಣವ್ರು ಚೇರ್ ಆದ ಚೇರ್ಮನ್ ಆದಮೇಲೆ ನಮ್ಮ ಮನೆ ಒಳಗಡೆನೇ ನಲ್ಲಿಗಳು ಹಾಕೋ ಥರ ಮಾಡಿದ್ರು. ಮತ್ತು ಬೀದಿಯಲ್ಲಿ ನಾವೆಲ್ಲ ನೀರುಗಳೇ ಹೋಗ್ತಾ ಇರಲಿಲ್ಲ ಚರಂಡಿಯಲ್ಲಿ, ಆ ಥರದ್ದು ನಮ್ಗೆ ಚರಂಡಿ ಬರೋ ಥರ ಆಯಿತು. ಆಮೇಲೆ ಇವಾಗಲೂ ಅಷ್ಟೇ, ಏನಾದರೂ ಕರೆಂಟ್ ಪ್ರಾಬ್ಲಮ್ ಎಷ್ಟೊತ್ತಿನಲ್ಲಾದರೂ ಒಂದು ಫೋನ್ ಮಾಡಿದ್ರೆ ಸಾಕು, ಹಂಗೆ ಇಮಿಡಿಯೇಟ್ ಕೆ ಬಿ ಅವ್ರನ್ನ ಕಳಿಸಿ ನಮ್ಮ ಕರೆಂಟ್ಗಳು ರೆಡಿ ಮಾಡಿಕೊಡ್ತಾರೆ. ಮತ್ತು ಕಂಬದ ಲೈಟ್ಗಳು, ಬೀದಿ ಲೈಟ್ ಯಾವ ಥರ ಇಲ್ಲ ಅಂದರೆ ಆದರೂ ಹೇಳಿದ ತಕ್ಷಣ ಹಂಗೆ ಬೀದಿ ಲೈಟ್ಗಳು ಹಾಕ್ಕೊಡ್ತಾರೆ. ಮತ್ತು ಏನೇ ಒಂದು ಸಮಸ್ಯೆ ಬಂದ್ರೂ ನಮ್ಮ ಕಡೆ ನಿಂತು ಅವರು ಎಲ್ಲ ಈ ಎಲ್ಲ ಏರಿಯಾ ಜನಕ್ಕೂ ಅವರು ಒಳ್ಳೇದಾಗೋ ರೀತಿಯಲ್ಲಿ ಯೋಚನೆ ಮಾಡಿ ನಡೆಸ್ತಾರೆ ಅವರು. ಅನುಕೂಲವಾಗೈತೆ. ಅವರು ಐದು ವರ್ಷದಿಂದ ನಮಗೆಲ್ಲ ಥರ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರೇ ಇನ್ನು ಮೇಲೇನೂ ಸಹ ಮುಂದುವರ್ಕೊಂಡು ಹೋಗಬೇಕು, ಅವರೇ ಮುಂದೆ ಬರಬೇಕಂತ ನಾವೆಲ್ಲ ಕೇಳ್ಕೊತೀವಿ.
మంజన్న ఆవిడ రోడ్లు వేపించే నీళ్ళు సేకారం చేసింటాడు, నీళ్ళు సేకారం చేసింటాడు. ఆ లైట్లు గీట్లు అన్ని అనుకూలం బాగా చేయించినాడు పా మంజన్న, లేదని చెప్తా లేదా.
ನಮಗೆ ಏನೇ ಕಷ್ಟ ಇರಲಿ, ಅವರು ಎಷ್ಟೊತ್ತಿನಲ್ಲೇ ನಾವು ಫೋನ್ ಮಾಡಲಿ, ಅವರು ನಮಗೆ ಬಂದು ಬಗೆಹರಿಸ್ತಾರೆ. ನಮ್ಗೆ ನೀರು ಅನುಕೂಲ ಮಾಡಿಕೊಟ್ಟವ್ರೆ, ನಮ್ಗೆ ಕರೆಂಟ್ ಅನುಕೂಲ ಮಾಡಿಕೊಟ್ಟವ್ರೆ. ನಮಗೆ ಸಮಸ್ಯೆಗಳು ಏನೇ ಇದ್ರೂ ಅವರು ಕೈ ಜೋಡಿಸ್ತಾ ಇದ್ದಾರೆ. ಅವ್ರು ರೋಡ್ ಕೆ ಮೋರಿ ಕೆಲಸ ಮಾಡಿಸಿದ್ದಾರೆ, ರೋಡ್ ಕೆಲಸ ಮಾಡಿಸಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ, ಕೇಬಲ್ ಹಾಕ್ತೀನಿ ಕರ ವೈರ್ ತೆಗ್ಸಿ ಕೇಬಲ್ ಹಾಕ್ಸಿದ್ದಾರೆ. ಅವರು ಬೀದಿನಲ್ಲೇ ಬಂದು ಜನಗಳು ಕೆಲಸ ಮಾಡಿಸ್ತಾ ಇದ್ದಾರೆ. ಎಷ್ಟೊತ್ತಿನಲ್ಲಾಗಲಿ ಅವರು ಕೆಲಸ ಮಾಡಿ ನಮ್ದು ಕೆಲಸ ಮಾಡಿಕೊಡ್ತಾರೆ. ಅದು ಹೆಣ್ಣುದು ಹೆಣ್ಣು ಮಗುದಾಗಲಿ ಗಂಡು ಮಗುದೇ ಆಗಲಿ, ಇದು ಹೆಣ್ಮಗು ಇದು ಗಂಡು ಮಗು ಅಂತ ನೋಡಲ್ಲ, ಅವ್ರು ಎಲ್ಲಾದ್ರಿಗೂ ಬಗೆಹರಿಸ್ತಾ ಇದ್ದಾರೆ.
ನಮ್ಮ ಮಂಜಣ್ಣವರು ಗೆದ್ದು ನೀರು ವಾರಕ್ಕೊಂದ್ಸರಿ ಬರ್ತೈತೆ ನಮ್ಮ ಏರಿಯಾದಲ್ಲಿ. ಈಗ ಮೂರು ದಿವ್ಸಕ್ಕೊಂದ್ಸರಿ, ಒಂದು ದಿವಸ ಬಿಟ್ಟು ಒಂದು ದಿವಸ ನೀರು ಬರ್ತಾ ಇದೆ. ಆಮೇಲೆ ಮೋರಿಗಳ ಸಮಸ್ಯೆ ಇತ್ತು, ಮೋರಿಗಳು ಒಂದು ಸರಿ ಮಾಡಿದ್ದಾರೆ, ಇನ್ನೊಂದು ಸರಿ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ.
ಮಾತು ಕೊಟ್ಟಿದ್ದಾರೆ, ಮಾಡಿಕೊಡ್ತಾರೆ, ನಮ್ಗೆ ನಂಬಿಕೆ ಐತೆ. ನಮ್ಗೆ ಏನೇ ಸಮಸ್ಯೆ ಬಂದ್ರೂ ಫೋನ್ ಮಾಡಿದ ತಕ್ಷಣ ಬರ್ತಾರೆ ಅವರು ಐದು ನಿಮಿಷದಲ್ಲಿ. ಇನ್ನು ಮುಂದಕ್ಕೂ ಅವರು ನಮಗೆ ನಮ್ಮ ಏರಿಯಾದಲ್ಲಿ ಚುನಾವಣೆಯಲ್ಲಿ ನಿಂತು ನಮಗೆ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಡ್ಬೇಕಂತ ನಮ್ಗೆ ಆಸೆ ಇದೆ. ಮುಂದೆ ಅವರು ಗೆಲ್ತಾರನ್ನೋ ನಂಬಿಕೆ ನಮಗಿದೆ.
ಧನ್ಯವಾದಗಳು ಮಂಜಣ್ಣ. ಈ ಸರಿ ಆದ್ರೂ ನಮ್ಮ ನಮ್ಮೆಲ್ರಿಗೂ ನೀನೇ ಮುಂದೆ ಬರ್ಬೇಕನ್ನೋದು ಆಸೆ ಐತೆ. ನೀನೇ ಬಂದು ನಮ್ಗೆಲ್ರಿಗೂ ಕೆಲಸ ನಡ್ಸ್ಕೊಡ್ಲಿ ಅನ್ನೋ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂತೀರಿ.
ಗೆದ್ದಿರುವುದರಿಂದ ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿರೋರು ಒಬ್ಬರೇ ಮಂಜು ಸರ್ಜಾ ಅಂತ ಅಂದ್ಬಿಟ್ಟು. ಇನ್ನು ಮೂರು ಜನ ಬಂದ್ಬಿಟ್ಟು ಇಲ್ಲಿ ಜನಸಾಮಾನ್ಯರಿಗೆ ಏನು ಅವರ ಸಮಸ್ಯೆಗಳಂತ ಯಾರೂ ಬಂದು ಕೇಳಲು ಕೇಳಲೂ ಇಲ್ಲ. ಈಗಲೂ ಅಷ್ಟೇ, ಏನೇ ಸಮಸ್ಯೆ ಆದ್ರೂ ನಾವು ಅವ್ರಿಗೆ ಅವ್ರಿಗೂ ಇನ್ಫಾರ್ಮ್ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ನಾವು ಪಂಚಾಯತಿ ಹೋಗಿ ಇನ್ಫಾರ್ಮ್ ಮಾಡ್ತೀವಿ. ಅವ್ರು ಬಂದು ಆ್ಯಕ್ಷನ್ ತೊಗೊಳೋದಾಗಲಿ, ಸಮಾಜ ಸೇವೆ ಏನೇ ಒಂದು ಒಂದು ವ್ಯಕ್ತಿತ್ವ ಆಗಲಿ, ಅವ್ರ ಕೆಲಸಗಳಲ್ಲಾಗಲಿ ಏನೇ ಒಂದು ಮಾಡಿದ್ರು ಎಲ್ಲ ಸಪೋರ್ಟಾಗಿ ನಿಂತ್ಕೊಳೋದು ಮಂಜಣ್ಣ ಬಂದು ಮಂಜಣ್ಣವರೇ. ಏನೇ ಒಂದು ಏನೇ ಒಂದು ಸಮಸ್ಯೆ ಆಗ ಆದರೂ ಅಷ್ಟೇ, ಪ್ರತಿಯೊಂದು ವಿಚಾರದಲ್ಲೂ ಬಂದು ಅವರೇನೆ ನಮಗೆಲ್ಲ ಜನಗಳಿಗೆ ಸೇವೆ ಮಾಡೋದಾಗಲಿ, ಅವ್ರ ಕೆಲಸ ಕಾರ್ಯಗಳಲ್ಲಾಗಲಿ ಯಶಸ್ವಿ ಮಾಡಿಕೊಟ್ಟು ಮುಂದಿನ ದಿನಗಳಲ್ಲಿ ಮತ್ತೆ ಅವರಿಗೆ ನಾವು ನಮ್ಮ ಕಡೆಯಿಂದ ನಮ್ಮ ಏರಿಯಾದಲ್ಲಿ ಗೆಲ್ಸ್ಕೊಬೇಕಂತಂದ್ಬಿಟ್ಟು ನಾವು ಆಶಿಸ್ತೀವಿ. ಇದೇ ರೀತಿ ಅವರು ಜನಸಾಮಾನ್ಯರಿಗೆ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿ ಮುಂದಿನ ದಿನಗಳಲ್ಲಿ ಇನ್ನು ಮುಂದಿನ ಪೀಳಿಗೆಗೆ ಆಗ ಆದರ್ಶವಾಗಲಿ ಅಂತ ಅಂದ್ಬಿಟ್ಟು ಈ ಮುಖಾಂತರ ಕೇಳ್ಕೊತೀನಿ.
ಮಂಜಣ್ಣ ಕಡೆಯಿಂದ ಏನು ಕೆಲಸ ಇದ್ರೂ ಇಲ್ಲಿ ನೆರವೇರಿಸ್ಕೊಟ್ಟಿದ್ದಾರೆ ಅವರು. ಏನೇ ಸಮಸ್ಯೆ ಬಂದ್ರೂ ಅವ್ರು ಬಗೆಹರಿಸ್ತಾರೆ. ಯಾವ ನೀರಿನ ಸಮಸ್ಯೆ ಆಗಲಿ, ಇಲ್ಲ ವಿದ್ಯುತ್ ಲೈಟ್ದಾಗಲಿ, ಮತ್ತು ಈ ಕಡೆ ಮೋರಿದಾಗಲಿ, ಏನೇ ಆಗಲಿ ಬಂದು ಮಾಡ್ಕೊಡ್ತಿದ್ದಾರೆ ಅವರು. ಕೆಲವರೆಲ್ಲ ಗೆದ್ದು ಮನೇಲಿ ಇದ್ದಾರೆ ಆಲ್ರೆಡಿ, ಕೆಲವರೆಲ್ಲ ಬರ್ತಾ ಇಲ್ಲ. ಒಂದು ನಾಲ್ಕು ಜನ ಎಷ್ಟು ಮೂರು ನಾಲ್ಕು ಜನ ಇದ್ದಾರೆ ಮೆಂಬರ್ಸು, ಬಟ್ ಯಾರು ಬರಲ್ಲ. ಈಗ ಇಲ್ಲಿ ಏನೇ ಕುಂದು ಕೊರತೆಗಳು ಏನೇ ಇದ್ರೂ ಜನರು ಹೋಗಿ ಏನೇ ಒಂದು ಕೇಳಿದ್ರೂ ಅವ್ರು ಬಂದು ಮಾಡ್ಕೊಡ್ತಾ ಇದಾರೆ ಅವರು. ಏನೋ ಒಂದು ಸಮಸ್ಯೆ ಈಗ ಈಗ ಬೀದಿಯಲ್ಲಿ ಇದಿಲ್ಲ, ವಿದ್ಯುತ್ ದೀಪ ಇಲ್ಲ, ಇಲ್ಲ ನೀರಿನ ಸಮಸ್ಯೆ, ಇನ್ನೊಂದು ಏನೋ ಸಮಸ್ಯೆ, ಅದು ಬಂದು ಕೇಳಿದಾಗ ಅವ್ರು ಬಂದು ನಿಂತು ಮಾಡ್ಕೊಡ್ತಾರೆ.
ಆ ಒಂದು ನೀರೇ ಆಗಲಿ ಏನೇ ಆಗಲಿ ಅದನ್ನು ಬಂದು ಕರೆಕ್ಟಾಗಿ ನಮಗೆ ಮಾಡಿಕೊಡ್ತಾರೆ. ಇನ್ಯಾರ ಮುಖನೂ ನಾವು ನೋಡಿಲ್ಲ.
ಏನು ನಲ್ಲಿಗಳಾಕ್ಸೋರು, ಈ ಮೋರಿಗಳದ್ದು ನೀಟಾಗಿ ನೀರುಗಳದ್ದು ಅದು ಇದು ಚೆನ್ನಾಗಿ ನೋಡ್ಕೊಂಡವ್ರು, ಪರವಾಗಿಲ್ಲ. ಗೆದ್ದಾನಿಕನು ರೋಡ್ ಕೆಲಸ, ಸೈಟ್ಗಳ ಕೆಲಸ, ಮೋರಿಗಳ ಕೆಲಸ, ನೀರಿಂದು ದಿನ ತಪ್ಪಿ ನೀರು ಬಿಡ್ತಾರೆ, ಬಲ್ಪ್ಗಳದ್ದು, ಕಂಬಗಳದ್ದು. ಫೋನು ಅಕಸ್ಮಾತ್ ಏನೋ ಇದಾಗಿಲ್ಲ, ಫೋನ್ ಮಾಡಿದ ತಕ್ಷಣ ಬಂದು ಮಾಡಿಸ್ಕೊಡ್ತಾರೆ.
ಮಂಜಣ್ಣ ಲೈಟ್ಗಳಿಲ್ಲದ ತಕ್ಷಣ ಲೈಟ್ಗಳು ಹಾಕ್ತಾನೆ. ಮೋರಿಗಳು, ರೋಡುಗಳು, ಕರೆಂಟ್ಗಳು. ಅಕಸ್ಮಾತ್ ನಮ್ಗೆ ನೀರಿಗೆ ಏನಾನ ಇದಾಯ್ತು ಅಂದರೆ ಹಂಗೆ ಫೋನ್ ಮಾಡಿದ ತಕ್ಷಣ ಹಂಗೆ ಇದು ಕಸಗಳು ಅದೆಲ್ಲ ಕ್ಲೀನಾಗಿ ಎತ್ತಾರೆ.
ಏನು ತಾಪತ್ರ ಇಲ್ಲ. ನಾವೇನಾನ ಒಂದು ಫೋನ್ ಮಾಡಿದ್ರೆ ಹಂಗೆ ಬಂದು ಮಾಡ್ತಾರೆ.
ಒಳ್ಳೆ ರಸ್ತೆ ಕೆಲಸ ಆಗಲಿ, ಮತ್ತೆ ವಿದ್ಯುತ್ ಲೈಟ್ ಕೆಲಸ ಆಗಲಿ, ನೀರಿನ ಸಮಸ್ಯೆ ಆಗಲಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವರೇ ನೆಕ್ಸ್ಟು ಮೆಂಬರ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ಸಮಸ್ಯೆ ಅಂತ ಮನೆ ಹತ್ರ ಹೋದ್ರೆ ಇಮಿಡಿಯೇಟಾಗಿ ಕರೆದು ಏನು ಬೇಕೋ ಅವ್ರಿಗೆ ಒಳ್ಳೆ ಕೆಲಸ ಮಾಡಿ ಕಳಿಸ್ತಾ ಇರ್ತಾರೆ. ಯಾವುದೋ ತೊಂದರೆ ಇಲ್ದಿರ ಎಲ್ಲರಿಗೂ ಸಪೋರ್ಟ್ ಮಾಡ್ತಿರ್ತಾರೆ. ಮತ್ತು ಯುವಕರಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಕ್ರಿಕೆಟ್ ಆಡೋಕ್ಕಾಗಲಿ, ಮತ್ತು ಯಾವ್ದಾನ ಸ್ಕೂಲ್ ಫಂಕ್ಷನ್ ನಡೆಯೋಕ್ಕಾಗಲಿ ಎಲ್ಲ ಸಪೋರ್ಟ್ ಮಾಡ್ತಾರೆ. ಆ, ಗ್ರಾಮೀಣ ಈ ನಮ್ಮ ಸರ್ಜಾಪುರ ಗ್ರಾಮದಲ್ಲಿ ತುಂಬ ಒಳ್ಳೆ ವ್ಯಕ್ತಿ ಆ, ಮಂಜಣ್ಣ ಅಂತ. ಅವರು ಉಪಾಧ್ಯಕ್ಷರಾದ್ಮೇಲೆ ಈ ವಿದ್ಯುತ್ ಲೈಟ್ ಆಗಲಿ ಮತ್ತೆ ಈ ರಸ್ತೆಗಾಗಿ ತುಂಬ ಹೋರಾಟ ಮಾಡಿದ್ದಾರೆ. ಒಳ್ಳೆ ರಸ್ತೆ ಮಾಡಿಸ್ಕೊಟ್ಟಿದ್ದಾರೆ. ನೀರಿನ ವ್ಯವಸ್ಥೆಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ, ಅವ್ರಿಗೆ ತುಂಬ ಧನ್ಯವಾದ ತಿಳಿಸ್ಕೊಂತಾ ಇದ್ದೀನಿ. ಈ ಸರ್ಜಾಪುರ ಗ್ರಾಮ ಪಂಚಾಯತಿಗೆ ಮತ್ತೆ ಇನ್ನೊಂದ್ಸರಿ ಅವರೇ ಮೆಂಬರ್ ಆದ್ರೆ ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ ನನ್ನ ಅನಿಸಿಕೆ.
ಕರೆಂಟ್ ನೋಡ್ ನಾಲ್ಕೈದು ದಿನಕ್ಕೈತೆ ಕತ್ಲು. ಹೋಗಿ ಮಂಜಪ್ಪನ ಹಿಡಿಬೇಕೇನೆ ಅನ್ಕು ನಾವು. ಆ ಒಂದು ಮೋರಿ ಬೇಗ ಎತ್ತೋಕ ಕಸ ಇದ್ರೆ ಆ ಅಪ್ಪನ ಕೈ ಹೇಳ್ಬೇಕು ನಾವು. ಏನೇನು ಹೋಗಿ ಹೋಗಿ ಆ ಅಪ್ಪನ ಇನ್ನೆಲ್ಲ ಯಾರು ಗೆಲ್ಲಲ್ಲ ಈ ಊರಲ್ಲಿ, ಯಾರೆಲ್ಲರೂ ಮಾಡ್ಬೇಕು ತಾನೇ. ಏನು ಆ ಅಪ್ಪನ ಅಡ್ಡ ಸಿಕ್ಕಿರೋದು ನಮ್ಕ? ಹೋಗಿ ಹೋಗಿ ನಾವು ರೇಗೋದು ಆ ಅಪ್ಪನ ಮೇಲೆ, ಆ ಅಪ್ಪನೆಲ್ಲ ಮಾಡ್ಕೊಡೋದು ನಮ್ಕ. ಆ
ಏನೆಲ್ಲ ಕೆಲಸ?
ಏನು ಈ ಚರಂಡಿಗಳೆಲ್ಲ ಕ್ಲೀನ್ ಮಾಡಿಸ್ತಾನೆ, ನೀರುಗಳಿದ್ರೆ ನೀರುಗಳು ಪೈಪ್ಗಳು ಹಾಕ್ಸ್ತಾ, ಮೋರಿಗಳು ಎಲ್ಲ ಇದು ರೆಡಿ ಮಾಡಿಸ್ತಾ ಎಲ್ಲ ಮಾಡ್ಯಾವನೆ. ಇನ್ಯಾವನ್ ಏನು ಮಾಡಲ್ಲ ಇಲ್ಲಿ. ಹಾ ಮಕ ತೋರ್ಸಲ್ಲ. ಆಗ ಗಂಟ ಓಟ್ಗಳು ಹಾಕ್ರಿ ಅಂತಾರೆ, ಮನೆಗಳ ತಾಕ ಸ್ವಾಮಿ ಬುದ್ಧಿ ಅಂತಾರೆ. ಆಮೇಲೆ ಹೋಗ ಯಾರನ್ನ ಹಿಡ್ಕೊಳೋದ್ ನಾವು? ಹೋಗೋದ ಮಂಜಪ್ಪನ್ ಕೇಳೋದು ನಾವು, ಆ ಅಪ್ಪನ್ ಬರೋದು ರೆಡಿ ಮಾಡ್ಸೋದು. ಏನ್ ಅನ್ಕೂನು ಅಡ್ಕಂಟ ಪುಡ್ಕ ನಾನೇ ಹೋಗೋದು ಮನೆ ತಕ. ಆವತ್ತು ಎಲ್ಲ ಓಟ್ಕ ನಿಂದಾಗ ನೋಡ, ಆವಾಗ ಫೋಟೋಗಳು ಇಟ್ಕೊಂಡ್ರೆ ಹಿಂಗೇನೆ, ಏನಮ್ಮ ನಿನ್ ತಲೆ ಮೇಲೆ ಕೈ ಇಕ್ಕಿ ಆಶೀರ್ವಾದ ಕೊಡಮ್ಮ ಅಂದೆ. ದೇವ್ರು ಒಳ್ಳೇದ್ ಮಾಡ್ಲಪ್ಪ ನಿನ್ಕ, ಮುಂದೇರಿ ಅಂತ ಆಶೀರ್ವಾದ ಕೊಟ್ಟೆ. ಮುಂದೇರ್ದ ಎಲ್ಲ ನಮ್ಗೆ ಮಾಡ್ಕೊಟ್ಟವ್ನಿ.